ಹಲೋ, ಹೇಗಿದ್ದೀರಾ ಎಲ್ಲರೂ? Welcome back to my channel. ಇವತ್ತು ನಾನು ತುಂಬ ದಿನದ ನಂತರ ನಾನೊಂದು ಹೊಸ ವಿಡಿಯೋಂದಿಗೆ ನಿಮ್ಮೊಂದಿಗಿದ್ದೇನೆ. ಇವತ್ತು ನಾನು ಯಾವುದೇ ಬ್ಲಾಗನ್ನು ಮಾಡ್ತಾ ಇಲ್ಲ. ಇವತ್ತು ನಾನು ಒಂದು ಫುಡ್ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ಎರಡು ರೀತಿಯ ನಾನು ಫುಡ್ಡನ್ನು ಮಾಡಿ ತೋರಿಸ್ತೇನೆ. ಅಂಗನವಾಡಿಯಲ್ಲಿ ಸಿಗುವ ಪುಷ್ಟಿಯಿಂದ ನಾನಿವತ್ತು ಒಂದು ರೀತಿಯ ಫುಡ್ಡನ್ನು ಮಾಡ್ತಾ ಇದ್ದೇನೆ. ಆಲ್ರೆಡಿ ಥಂಬ್ಲೈನನ್ನು ನೋಡಿ ನಿಮಗೆ ಗೊತ್ತಾಗಿರ್ಬೋದು, ನಾನಿವತ್ತು ಗುಲಾಬ್ ಜಾಮೂನನ್ನು ಮಾಡ್ತಾ ಇದ್ದೇನೆ. ಹಾಗೆ ಅಕ್ರೂಟನ್ನು ಕೂಡ ಮಾಡ್ತೇನೆ. ಅದು ಅಂಗಡಿಯಲ್ಲಿ ನಿಮಗೆ ಒಂದು ಹುಳಿ, ಖಾರ, ಸಿಹಿ ಆ ರೀತಿಯಲ್ಲಿ ಒಂದು ಚಾಕ್ಲೇಟ್ ಸಿಗ್ತದೆ. ಅದನ್ನು ಕೂಡ ನಾನಿವತ್ತು ಮಾಡ್ತಾ ಇದ್ದೇನೆ. ಹಾಗೆ ಈ ಗುಲಾಬ್ ಜಾಮನ್ನು ಮಾಡಲಿಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಈಸಿಯಾಗಿ ಮಾಡ್ಬೋದು ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳಿಂದ. ಕೇವಲ ಒಂದು ಈನೋ ಪ್ಯಾಕೆಟ್ ಬೇಕಾಗಿರ್ತದೆ. ನಾನಿವಾಗ ಒಂದು ಎರಡು ಲೋಟದಷ್ಟು ಪುಷ್ಟಿಯನ್ನು ತಗೊಂಡು ಈ ರೀತಿಯಾಗಿ ಒಂದು ಜರಡಿಯಲ್ಲಿ ಒಂದು ಗಾಳಿಸಬೇಕು. ಈ ರೀತಿ ಗಾಳಿಸಿದ ನಂತರ ಇದಕ್ಕೆ ಹಾಲಿನ ಪೌಡರ್ ಸಿಗ್ತದೆ ಅಂಗನವಾಡಿಯಲ್ಲಿ. ಅದೇ ಹಾಲಿನ ಪೌಡರನ್ನು ಈ ಜರಡಿಸಿ ಇಟ್ಟಂತಹ ಪುಷ್ಟಿ ಪೌಡರ್ ಜೊತೆ ಮಿಕ್ಸ್ ಮಾಡಿಕೊಳ್ಬೇಕು. ಇದನ್ನು ಚೆನ್ನಾಗಿ ರೀತಿಯಾಗಿ ಜರಡಿಸಬೇಕು, ಕ್ಲೀನ್ ಮಾಡ್ಕೊಳ್ಬೇಕು. ಯಾಕಂದರೆ ಸಣ್ಣ ಸಣ್ಣ ರೀತಿಯ ಸ್ವಲ್ಪ ಸಹ ಒಂಥರ ದರಗ್ಗಾಗಿ ಇರಬಾರ್ದು ಇರಬಾರ್ದು ಅದರ ಪೌಡರ್. ಹಾಗಾಗಿ ಈ ರೀತಿಯಾಗಿ ಕ್ಲೀನ್ ಮಾಡಬೇಕು. ಇದು ನೋಡಲಿಕ್ಕೆ ನಿಮಗೆ ಬೇಗ ಆಗ್ತದೆ ಅಂತ ಅನಿಸ್ತದೆ, ಆದರೆ ಅಷ್ಟು ಈಸಿ ಇಲ್ಲ, ತುಂಬ ಟೈಮ್ ತಾಗ್ತದೆ. ಹಾಗೆ ಇವಾಗ ನಾನು ಇದಕ್ಕೆ ಹಾಲಿನ ಪೌಡರನ್ನು ಕೂಡ ಸೇರಿಸ್ತಾ ಇದ್ದೇನೆ. ಈ ಹಾಲಿನ ಪೌಡರ್ ಕೂಡ ನಮಗೆ ಅಂಗನವಾಡಿಯಲ್ಲಿ ಸಿಗ್ತದೆ. ನಾವಿದನ್ನು ವೇಸ್ಟ್ ಮಾಡುವುದಲ್ಲ. ಇವಾಗ ಹೇಳ್ತಾರೆ ಅಂಗನವಾಡಿಯಿಂದ ಪೌಡರ್ ತಂದು ವಿಡಿಯೋ ಎಲ್ಲ ಮಾಡಿ ಹಾಕ್ತಾರೆ ಅಂತ. ಇದು ಯಾವ ಯಾವ ರೀತಿಯ ಕೂಡ ವೇಸ್ಟ್ ಮಾಡೋದಲ್ಲ, ಇದರಿಂದ ಒಂದು ಒಳ್ಳೆಯ ಯೂಸ್ ಆಗ್ತದೆ. ಎಷ್ಟೋ ಜನ ಈ ರೀತಿಯಾಗಿ ತಂದು ವೇಸ್ಟ್ ಮಾಡ್ತಾರೆ ಅಥವಾ ತಗೊಳ್ಳೋದಿಲ್ಲ. ಹಾಗೆ ನಾನು ಹೇಳೋದಾದರೆ ಇದನ್ನು ತಗೊಂಡು ಈ ರೀತಿಯಾಗಿ ಯೂಸ್ ಮಾಡ್ಬೋದು. ನಾನೀಗ ಇದಕ್ಕೆ ಹಾಲಿನ ಪೌಡರ್ ಹಾಕಿದ್ದೇನೆ, ಜೊತೆಗೆ ಹಾಲು ಬಿಸಿ ಮಾಡಿ ತಣ್ಣಗೆ ಮಾ ತಣ್ಣಗೆ ಮಾಡಿರುವಂತಹ ಹಾಲನ್ನು ಕೂಡ ಸೇರಿಸ್ತಾ ಇದ್ದೇನೆ. ಜೊತೆಗೆ ಎರಡು ಟೀ ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ತಾ ಇದ್ದೇನೆ. ತುಪ್ಪ ಜೊತೆಗೆ ಒಂದು ಲೋಟದಷ್ಟು ನೀರು, ಅದನ್ನು ನೀವು ನೋಡಿಕೊಂಡು ಹಾಕ್ಕೊಳ್ಬೇಕು. ಅಂದರೆ ಹಿಟ್ಟಿಗೆ ಎಷ್ಟು ಬೇಕು ಅಂತ ಹದ ನೋಡಿಕೊಂಡು ಹಾಕ್ಕೊಳ್ಬೇಕು. ಹಾಗೆ ಸ್ಪೂನಲ್ಲಿ ಸ್ವಲ್ಪ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಅದರ ನಂತರ ಮಿಕ್ಸ್ ಆದ ನಂತರ ಈನೋ ಪ್ಯಾಕೆಟ್ ಉಂಟಲ್ವ, ಈನೋವನ್ನು ಹಾಕಬೇಕು. ಯಾವುದು ಫ್ಲೇವರ್ ಹಾಕಿದರೂ ಕೂಡ ಆಗ್ತದೆ. ನಾನು ಒಂದು ಪ್ಯಾಕೆಟನ್ನು ಈನೋವನ್ನು ಸೇರಿಸಿ ಈ ರೀತಿಯಾಗಿ ನಾವಿವಾಗ ಚಪಾತಿ ಎಲ್ಲ ಮಾಡುವಾಗ ಹೇಗೆ ನಾವು ಅದನ್ನು ಮಿಕ್ಸ್ ಮಾಡ್ತೇವೆ, ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನಾನಿವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ.
ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಗೆ ಇಷ್ಟು ದಿನ ನಾನು ಶಾರ್ಟ್ ವಿಡಿಯೋನೇ ಜಾಸ್ತಿ ಮಾಡ್ತಾ ಇದ್ದೆ, ಯಾಕಂದರೆ ಈ ಲಾಂಗ್ ವಿಡಿಯೋ ಮಾಡುವಾಗ ಟೈಮ್ ಜಾಸ್ತಿ ಹೋಗ್ತದೆ. ಈ ರೀಲ್ಸ್ ಎಲ್ಲ ಮಾಡುವಾಗ ಅಷ್ಟು ಟೈಮ್ ಹೋಗೋದಿಲ್ಲ. ಅದಕ್ಕಾಗಿ ನಾನು ಇದು ಶಾರ್ಟ್ ವಿಡಿಯೋ ಎಲ್ಲ ಮಾಡ್ತಾ ಇದ್ದೆ. ಹಾಗೆ ಇದನ್ನಿವಾಗ ಒಂದು ಅರ್ಧ ಗಂಟೆ ಆದರೂ ಸಹ ಬಿಡಬೇಕು ಹೀಗೇನೆ, ಒಂದು ಅದು ಚೆನ್ನಾಗಿ ಉಬ್ಬಿ ಬರಬೇಕು ಹಿಟ್ಟು. ಹಾಗೆ ಈ ಕಡೆಯಿಂದ ನಾನು ಸಕ್ಕರೆದು ಪಾಕವನ್ನು ರೆಡಿ ಮಾಡ್ತಾ ಇದ್ದೇನೆ. ಒಂದು ಬೌಲಿಗೆ ಈ ರೀತಿಯಾಗಿ ಸಕ್ಕರೆಯನ್ನು ಹಾಕಿ ಅದು ಪಾಕ ಬರಲಿಕ್ಕೆ ಬಿಡಬೇಕು. ಹಾಗೆಯೇ ಲೋ ಫ್ಲೇಮಲ್ಲಿ ಇಡಬೇಕು. ಜಾಸ್ತಿ ಉರಿ ಜಾಸ್ತಿ ಉರಿಯಲ್ಲಿ ಮಾಡಿದರೆ ಅದು ಸ್ವಲ್ಪ ಕರಂಚ್ತದೆ, ಸ್ವಲ್ಪ ಕಹಿ ಆಗ್ತದೆ ಪಾಕ. ಅದಕ್ಕೆ ಲೋ ಫ್ಲೇಮಲ್ಲೇ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಈ ರೀತಿ ತನ್ನಷ್ಟಕ್ಕೆ ಅದರದ್ದು ಪಾಕ ಬಿಡ್ತದೆ. ಹಾಗೆ ಈ ರೀತಿಯಾಗಿ ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ಇದಕ್ಕೆ ಫ್ಲೇ ಫ್ಲೇವರಿಗೆ ನಿಮಗೆ ಏಲಕ್ಕಿ ಹಾಕ್ಬೋದು. ನಾನು ಎರಡರಷ್ಟು ಏಲಕ್ಕಿ ಹಾಕ್ಕೊಂಡಿದ್ದೇನೆ. ಕೊನೆಗೆ ಸ್ವಲ್ಪ ನೀರನ್ನು ಹಾಕಬೇಕು. ನೀರನ್ನು ಹಾಕಿ ಸ್ವಲ್ಪ ಹೊತ್ತು ಇಟ್ಟರೆ ಅದರ ಕಲರ್ ಕೂಡ ಚೇಂಜ್ ಆಗ್ತದೆ. ಈಗ ತುಂಬ ಡಾರ್ಕ್ ಉಂಟಲ್ವ, ಆ ಕಲರ್ ಮತ್ತೆ ಲೈಟ್ ಆಗ್ತದೆ ನೀರು ಹಾಕಿದ ಮೇಲೆ. ನಾನಿವಾಗ ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಲಿಂಬು ಹುಳಿ ಹಿಂಡ್ಕೊಂಡಿದ್ದೇನೆ, ಯಾಕಂದರೆ ಇಲ್ಲಾಂದರೆ ಅದು ತುಂಬ ಗಟ್ಟಿ ಆಗ್ತದೆ. ಹಾಗಾಗಿ ಇಲ್ಲಿ ನಾನು ಮಿಕ್ಸ್ ಮಾಡಿ ಇಟ್ಟಂಥ ಹಿಟ್ಟು ರೆಡಿಯಾಗಿದೆ. ನೋಡಿ ಎಷ್ಟು ಸಾಫ್ಟ್ ಆಗಿದೆ. ನಾನಿದನ್ನು ಇನ್ನೊಮ್ಮೆ ಇದೇ ರೀತಿಯಾಗಿ ಪುನೊಮ್ಮೆ ನಾನಿದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಹೇಗೆ ಚಪಾತಿ ಹಿಟ್ಟಿಗೆ ಮಿಕ್ಸ್ ಮಾಡ್ತಾರಲ್ಲ ಆ ರೀತಿಯಲ್ಲಿ. ಇದನ್ನು ಎಷ್ಟು ಮಿಕ್ಸ್ ಮಾಡ್ತೀರಾ ಅಷ್ಟು ಒಳ್ಳೆಯದು. ನಾನು ಪುನೊಮ್ಮೆ ಸ್ವಲ್ಪ ತುಪ್ಪ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನಿಮಗೆ ಹೊರಗಡೆ ಸಿಗುವ ಗುಲಾಬ್ ಗುಲಾಬ್ ಜಾಮೂನ್ ಅಷ್ಟು ಟೇಸ್ಟ್ ಇರುವುದಿಲ್ಲ, ಅಂದರೆ ಅಷ್ಟು ಚೆನ್ನಾಗಿರುವುದಿಲ್ಲ, ಬಟ್ ತಿನ್ನಲಿಕ್ಕೆ ನಿಮಗೆ ಒಳ್ಳೆ ಆಗ್ತದೆ ಇದು. ಅಂದರೆ ಹೊರಗಡೆ ಸಿಗುವ ಗುಲಾಬ್ ಜಾಮ್ ಇದು ರೆಸಿಪಿನೇ ಬೇರೆ ಟೈಪ್ ಇರ್ತದೆ, ಬಟ್ ಇದು ತಿನ್ನಲಿಕ್ಕೆ ಒಳ್ಳೆ ಆಗ್ತದೆ. ಬಟ್ ಅದಕ್ಕೆ ಕಂಪೇರ್ ಮಾಡಿದರೆ ಇದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿರ್ತದೆ, ಬಟ್ ಚೆನ್ನಾಗಿರ್ತದೆ. ತಿಂತಾರೆ ಮಕ್ಕಳೆಲ್ಲ. ನನ್ನ ಮಗಳು ಇಷ್ಟಪಟ್ಟು ತಿಂದಲು, ನನ್ನ ಮಗ ಕೂಡ ತಿಂದಿದ್ದಾನೆ. ಇದು ಇಷ್ಟ ಆಗಿದೆ, ನನ್ನ ಮಗನಿಗೆ ಕೂಡ ತುಂಬ ಇಷ್ಟ ಆಯಿತು. ಹಾಗೆ ತುಂಬ ಚೆನ್ನಾಗಾಗ್ತದೆ ಡಿಫ್ರೆಂಟಾಗಿ. ಪುಷ್ಟಿ ಪೌಡರಿಂದ ಏನೆಲ್ಲ ಮಾಡ್ಬೋದು ಅಂತ ಇದರಲ್ಲಿ ನಿಮಗೆ ಗೊತ್ತಾಗ್ತದೆ ನೋಡಿ. ಹಾಗೆ ನಾನು ಈ ರೀತಿಯಾಗಿ ಸಣ್ಣ ಸಣ್ಣಗೆ ಲಡ್ಡುವನ್ನು ಮಾಡ್ಕೊಂಡಿದ್ದೇನೆ. ಈ ಸೈಜಲ್ಲಿ ಮಾಡ್ಕೊಳ್ಬೇಕು. ನಾನು ಈ ರೀತಿ ಲಡ್ಡು ಮಾಡುವಾಗ ಸ್ವಲ್ಪ ತುಪ್ಪವನ್ನು ಕೈಗೆ ಸೇರಿಸ್ಕೊಂಡು ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿ ಒಡಿಬಾರ್ದು, ಅದು ಒಡೆದ್ರೆ ಎಣ್ಣೆಯಲ್ಲಿ ಹಾಕಿದ್ದು ಇನ್ನೂ ಸಹ ಅದು ಒಡಿತದೆ. ಹಾಗೆ ಸಾಫ್ಟಾಗಿ ಮಾಡಬೇಕು, ಆದಷ್ಟು ಸಾಫ್ಟಾಗಿ. ನೋಡಿ, ಈ ರೀತಿಯಾಗಿ ರೆಡಿಯಾಗಿದೆ. ಇವಾಗ ನಾನು ಒಂದು ಕಡಾಯಿಗೆ ಎಣ್ಣೆಯನ್ನು ಹಾಕಿ ಲೋ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಅದು ಎಣ್ಣೆ ಸ್ವಲ್ಪ ಬಿಸಿ ಆಗ್ತಾ ಬರುವಾಗ ಈ ರೀತಿಯಾಗಿ ಆ ಲಡ್ಡುವನ್ನು ಎಣ್ಣೆಗೆ ಬಿಟ್ಕೊಂಡ್ರೆ ಆಯಿತು.
ಹದ ಲೋ ಫ್ಲೇಮಲ್ಲಿ ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಜಾಸ್ತಿ ಉರಿಯಲ್ಲಿ ಸಹ ಫ್ರೈ ಮಾಡ್ಕೊಳ್ಬಾರ್ದು. ಈ ರೀತಿ ಬ್ರೌನ್ ಕಲರ್ ಬರುವಷ್ಟು ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇವಾಗ ಇದು ರೆಡಿಯಾಗಿದೆ. ಆಗ ಮಾಡಿಟ್ಟಂತಹ ಪಾಕಕ್ಕೆ ನಾನು ಇದನ್ನಿವಾಗ ಈ ರೀತಿಯಾಗಿ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಫ್ರೈ ಮಾಡುವಾಗ ಏನು ಒಡೆಯಲಿಲ್ಲ, ಏನಾಗಲಿಲ್ಲ, ತುಂಬ ಚೆನ್ನಾಗಿ ಬಂದಿತ್ತು. ಚೆನ್ನಾಗಿ ಬಂದಿದೆ ನೋಡಿ ಅಂತೆ. ಇವಾಗ ನಾನು ನಿಮಗೆ ಟೇಸ್ಟ್ ಕೂಡ ನೋಡಿ ಹೇಳ್ತೇನೆ ಹೇಗಾಗಿದೆ ಅಂತ. ಯಾರಾದರೂ ಗೆಸ್ಟ್ ಎಲ್ಲ ಬಂದಾಗ ನಿಮಗೆ ಮಾಡ್ಬೋದು ಈ ರೆಸಿಪಿ, ಕ್ವಿಕ್ಕಾಗಿ ಆಗ್ತದೆ. ಕ್ವಿಕ್ ಅಂತ ಹೇಳಿದರೆ ಈ ಸಣ್ಣ ಮಕ್ಕಳಿರುವ ಮನೆಯಲ್ಲಿ ಈ ರೀತಿಯಾಗಿ ಏನಾದರೂ ವಿಡಿಯೋ ಎಲ್ಲ ಮಾಡಿ ಕುಕ್ ಮಾಡೋದಂತಾದರೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗೆ ರೆಡಿಯಾಗಿದೆ ಗುಲಾಬ್ ಜಾಮೂನು. ಮನೆಯಲ್ಲೇ ಮಾಡಿ ತಿಂದರೆ ಖುಷಿ ಆಗ್ತದೆ. ಅದು ಆ ಪಾಕ ಕೂಡ ಒಂಥರ ಲೈಟಲ್ಲಿ ಬಿಸಿ ಬಿಸಿ ಇರ್ತದೆ. ಹಾಗೆ ನಾವು ಜಾಮೂನ್ ಮಾಡಿದ್ದು ಕೂಡ ಬಿಸಿ ಬಿಸಿ ಇರ್ತದಲ್ವ, ಚೆನ್ನಾಗಾಗ್ತದೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ತುಂಬ ರುಚಿಯಾಗಿ ಬಂದಿತ್ತು. ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ, ಹಾಗೆ ಲೈಕ್ ಕೂಡ ಮಾಡಿ. ಹಾಗೆ ಇವಾಗ ನಾನು ಚಾಕ್ಲೇಟನ್ನು ಹೇಗೆ ಮಾಡೋದು ಅಂತ, ಚಾಕ್ಲೇಟ್ ಅಂತ ಹೇಳಿದರೆ ಈ ಅಕ್ರೂಟ್ ಅಂತ ಹೇಳ್ತಾರೆ. ಮತ್ತು ನಿಮಗೆ ಈ ಚಾಕ್ಲೇಟಿಗೆ ಏನಂತ ಹೇಳ್ತಾರೆ ಅಂತ ಗೊತ್ತಿದ್ದರೆ ನೀವು ಜಸ್ಟ್ ಕಮೆಂಟಲ್ಲಿ ನನಗೆ ತಿಳಿಸಿ ಏನಂತ ಹೇಳ್ತಾರೆ ಅಂತ. ಒಂಥರ ಚೆನ್ನಾಗಿರ್ತದೆ ಹುಣಸೆ ಹುಳಿಯ ಚಾಕ್ಲೇಟ್ ಇದು. ಇದಕ್ಕೆ ಐಸ್ ಕ್ರೀಮ್ ಇದು ಕಡ್ಡಿ ಹಾಕಿ ಕೂಡ ಇದರಲ್ಲಿ ಪ್ಯಾಕಿಂಗ್ ಮಾಡ್ತಾರೆ. ಬಟ್ ನನಗೆ ಯಾವ ರೀತಿ ಈಸಿ ಆಗ್ತದೆ ಆ ರೀತಿಯಾಗಿ ನಾನು ಮಾಡ್ಕೊಂಡಿರುವಂಥದ್ದು. ನಾನಿವಾಗ ಒಂದು ಪಾತ್ರೆಗೆ ಸ್ವಲ್ಪ ನೀರನ್ನು ಸೇರಿಸಿ ಒಂದು ಮುಷ್ಟಿ ಆಗುವಷ್ಟು ಹುಣಸೆ ಹುಳಿಯನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಮಿಕ್ಸ್ ಮಾಡ್ಕೊಂಡ ನಂತರ ಆ ಹುಣಸೆ ಹುಳಿಯಲ್ಲಿ ಸ್ವಲ್ಪ ಇದೆಲ್ಲ ಇರ್ತದೆ, ಏನು ಕಸ ಎಲ್ಲ ಇರ್ತದಲ್ವ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಹಾಗೆ ನಾನು ನಿಮಗೆ ಒಂದು ವಿಷಯ ಹೇಳಬೇಕು ಅಂತ ಇದ್ದೇನೆ. ಏನಂತ ಹೇಳಿದರೆ, ನಾವೀಗ ನಾರ್ಮಲಿ ಹೌಸ್ ವೈಫ್ಗಳು ಒಂದು ಏನಾದರೂ ಅರ್ನಿಂಗ್ ಆಗಬೇಕು ಅಂತ ರೀಲ್ಸ್ ಅಥವಾ ಯೂಟ್ಯೂಬಲ್ಲಿ ವೀಡಿಯೋಸ್ ಮಾಡ್ತಾ ಇರ್ತೇವೆ, ಹೊಸತೊಂದು ಚಾನಲ್ ಮಾಡ್ತಾ ಇರ್ತೇವೆ. ಇದಕ್ಕೆ ಜನರು ಪ್ರೋತ್ಸಾಹ ಮಾಡಬೇಕು. ಅದು ಬಿಟ್ಟು ಹಿಂದೆಯಿಂದ ಅವಳಿಗೇನು ಕೆಲಸ ಇಲ್ಲ ಅದಕ್ಕೋಸ್ಕರ ಮಾಡೋದು ಅಥವಾ ಅವರ ಕ್ಯಾರೆಕ್ಟರ್ ಬಗ್ಗೆ ಮಾತಾಡೋದು ಅದು ಒಳ್ಳೆದಿರುವುದಿಲ್ಲ. ಯಾಕಂದರೆ ಇದು ಯೂಟ್ಯೂಬಲ್ಲಿ ಚಾನಲ್ ಮಾಡೋದ್ರಿಂದ ಅಥವಾ ರೀಲ್ಸ್ ಮಾಡೋದ್ರಿಂದ ಕೇವಲ ಅದೇ ವಿಷಯದಿಂದ ನಾವೊಬ್ಬರ ಕ್ಯಾರೆಕ್ಟ್ರನ್ನು ಇದು ಮಾಡಲಿಕ್ಕಾಗೋದಿಲ್ಲ ಅಲ್ವಾ. ಹಾಗೆ ನನಗೆ ಇದೊಂದು ಅನಿಸಿತು ಹೇಳಬೇಕು ಅಂತ.
ಹಾಗೆ ಇವಾಗ ಇದು ಹುಣಸೆ ಹುಳಿದು ನಾನು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೇನೆ. ಅದರದ್ದು ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಪೇಸ್ಟ್ ಅಂದರೆ ನನ್ನ ಕೈಯಲ್ಲೇ ಇದನ್ನು ಕ್ಲೀನ್ ಮಾಡು ಮಾಡಿರುವಂಥದ್ದು. ಎಲ್ಲ ಕ್ಲೀನಾಗಿ ರೆಡಿಯಾಗಿದೆ. ಈ ಕಡೆಯಿಂದ ನಾನು ಒಂದು ಕಡಾಯಿಗೆ ವಾಲೆ ಬೆಲ್ಲದ ಪೌಡರ್, ಇದು ನನಗೆ ಇದು ಕೂಡ ಅಂಗನವಾಡಿಯಲ್ಲಿ ಸಿಗ್ತದೆ. ಇದನ್ನು ಒಂದು ಕಡಾಯಿಗೆ ಹಾಕಿ ಒಂದು ಲೋಟದಷ್ಟು ನೀರು ಹಾಕಿ ಸಣ್ಣ ಲೋಟದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡ್ಕೊಂಡು ಈ ರೀತಿ ಪಾಕ ಬಿಡಬೇಕು. ಅದರದ್ದು ಪಾಕ ಬಿಡುವಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಕಡೆಯಿಂದ ನಾನು ಪೆಪ್ಪರ್ ಪೌಡರ್, ಇದು ಕಾಳುಮೆಣಸಿನ ಕಾಳುಮೆಣಸು ಪೌಡರ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಇದು ಪಾಕ ಚೆನ್ನಾಗಿ ಬಿಟ್ಟಿದೆ, ಸ್ವಲ್ಪ ದಪ್ಪ ಆಗುವಷ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ನಾನು ಈ ಪೆಪ್ಪರ್ ಪೌಡರನ್ನು ಹಾಕ್ತಾ ಇದ್ದೇನೆ. ಈ ಪೆಪ್ಪರ್ ಪೌಡರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಇವಾಗಲೇ ಹಾಕಿ ಮಿಕ್ಸ್ ಮಾಡಬೇಕು, ಮತ್ತೆ ಸ್ವಲ್ಪ ದಪ್ಪ ಆದಮೇಲೆ ಹಾಕಿ ಅದು ಮಿಕ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ನಾನು ಇವಾಗಲೇ ಈ ಪೆಪ್ಪರ್ ಪೌಡರನ್ನು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದರ ಟೇಸ್ಟ್ ತುಂಬ ಚೆನ್ನಾಗಿ ಬರ್ತದೆ. ಒಂಥರ ಹುಳಿ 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 ಇರ್ತದೆ, ಸಿಹಿ ಇರ್ತದೆ. ಈ ಪೆಪ್ಪರ್ ಪೌಡರ್ ಹಾಕೋದ್ರಿಂದ ಒಂಥರ ಖಾರ ಇರ್ತದೆ, ಚೆನ್ನಾಗಾಗ್ತದೆ. ಗಂಟಲು ನೋವು, ಶೀತ ಇರುವವರಿಗೆಲ್ಲ ಈ ಚಾಕ್ಲೇಟನ್ನು ತಿಂತಾಯಿದ್ರೆ ಒಳ್ಳೆಯದು ಕೂಡ ಹೆಲ್ತಿಗೆ. ಈ ವಾಲೆ ಬೆಲ್ಲ ಹಾಕಿದ್ರಿಂದ ಶುಗರ್ ಪೇಷಂಟ್ ಯಾರಿರ್ತಾರಲ್ಲ ಅವರು ಕೂಡ ತಿನ್ಬೋದು. ಯಾಕಂದರೆ ವಾಲೆ ಬೆಲ್ಲ ಬಾಡಿಗೆ ಅಷ್ಟೇನು ಎಫೆಕ್ಟ್ ಇರುವುದಿಲ್ಲ. ಇವಾಗ ನಾನು ಹುಣಸೆ ಹುಳಿಯ ಕ್ಲೀನ್ ಮಾಡಿಟ್ಟಿದ್ದೇನಲ್ಲ, ಅದನ್ನು ಸೇರಿಸ್ತಾ ಇದ್ದೇನೆ. ಅದನ್ನು ಇವಾಗ ನಾನು ಮಿಕ್ಸ್ ಮಾಡಿ ಲೋ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಬೇಯಿಸಬೇಕು. ದಪ್ಪ ಆಗುವ ತನಕ ಇದನ್ನು ಚೆನ್ನಾಗಿ ಬೇಯಿಸಬೇಕು. ಇದನ್ನು ಇವಾಗ ನಾನು ಲೋ ಫ್ಲೇಮಲ್ಲಿ ಕೈ ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಅಲ್ಲಿ ಗಟ್ಟಿ ಆಗಲಿಕ್ಕೆ ಬಿಡಬಾರ್ದು, ಮುದ್ದೆ ಮುದ್ದೆ ಕೂಡ ಆಗಬಾರ್ದು ಅದು. ಇವಾಗ ರೆಡಿಯಾಗಿದೆ. ಈ ಕಡೆಯಿಂದ ನಾನು ಸಣ್ಣ ಸಣ್ಣ ಪ್ಲಾಸ್ಟಿಕ್ ಇರ್ತದಲ್ವ, ಅದನ್ನು ನಾನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನಾರ್ಮಲಿ ನಮಗೆ ಪ್ಲಾಸ್ಟಿಕ್ ಈ ಸಕ್ಕರೆ ಕಟ್ಟಿ ಎಲ್ಲ ಕೊಡ್ತಾರಲ್ವ, ಚಾ ಟೀ ಪೌಡರೆಲ್ಲ, ಅಂತಹ ಪ್ಲಾಸ್ಟಿಕ್ಕನ್ನು ಒಂದು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಂಡಿಟ್ಟಿದ್ದೇನೆ. ಈ ಕಡೆ ನಾನು ಅದು ರೆಡಿ ಮಾಡಿ ಇಟ್ಟದ್ದು ಸ್ವಲ್ಪ ಫ್ಯಾನಿಗೆ ಆರಲಿಕ್ಕೆ ಅಂತ ಇಟ್ಟಿದ್ದೇನೆ. ಇದು ಒಂದು ಸ್ವಲ್ಪ ದಪ್ಪ ಆಗಲಿಕ್ಕೆ ಬಾಕಿ ಇತ್ತು, ಹಾಗಾಗಿ ನಾನು ಇದಕ್ಕೆ ಗೋಧಿ ಹಿಟ್ಟನ್ನು ಸ್ವಲ್ಪ ಸೇರಿಸ್ತಾ ಇದ್ದೇನೆ. ಸೇರಿಸ್ಬೋದು, ಏನಾಗೋದಿಲ್ಲ. ಅಂಟು ಹೋಗಲಿಕ್ಕೆ, ಅಂಟಾಗಬಾರ್ದು ಅಂತ ಈ ರೀತಿಯಾಗಿ ಸ್ವಲ್ಪ ಗೋಧಿ ಹಿಟ್ಟನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಮ್ಮೆ ನೋಡ್ಕೊಳ್ಬೇಕು, ದ ಅಂದರೆ ಹದ ಬಂದಿದೆಯಾ ಇಲ್ವಾ ಅಂತ. ಮತ್ತು ಬೇಕಾದರೆ ನಿಮಗೆ ಪುನೊಮ್ಮೆ ಸೇರಿಸ್ಕೊಳ್ಬೋದು. ಹಾಗೆ ನಾನು ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಇವಾಗ ಇದಕ್ಕೆ ಇನ್ನು ಸ್ವಲ್ಪ ಗೋಧಿ ಹಿಟ್ಟ ಹಿಟ್ಟನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಓಕೆ, ಇವಾಗ ಈ ರೀತಿ ಮಿಕ್ಸ್ ಆದಮೇಲೆ ನಾನು ಕಟ್ ಮಾಡಿ ಇಟ್ಟಂತಹ ಪ್ಲಾಸ್ಟಿಕ್ಕಿಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಅದನ್ನು ಚಾಕ್ಲೇಟ್ ಥರ ಕವರ್ ಮಾಡ್ಕೊಳ್ಬೇಕು. ನನಗೆ ಫಸ್ಟ್ ಫಸ್ಟ್ ಇದು ಹಾಕುವಾಗ ಸ್ವಲ್ಪ ಕಷ್ಟ ಅನ್ನಿಸಿತು, ಈ ಚಾಕ್ಲೇಟ್ ಥರ ಪ್ಯಾಕ್ ಮಾಡಲಿಕ್ಕೆ ಆಗಲಿಲ್ಲ. ನಾನು ಮತ್ತೆ ಹೇಗೆ ಯಾವ ಶೇಪ್ಸ್ ಆಗ್ತದೆ ಆ ಶೇಪಲ್ಲಿ ಪ್ಯಾಕ್ ಮಾಡ್ತಾ ಇದ್ದೆ. ನಾನು ಆ್ಯಕ್ಚುಲಿ ಎಣಿಸಿದ್ದೆ ಈ ಚಾಕ್ಲೇಟ್ ಥರ ರೌಂಡಲ್ಲಿ ಬರ್ತದಲ್ವ ಹೊರಗಡೆ, ಆ ರೀತಿಯಲ್ಲಿ ಮಾಡಲಿಕ್ಕಂತ. ಅದು ಆಗಲಿಲ್ಲ ಆ ರೀತಿಯಲ್ಲಿ ಮಾಡಲಿಕ್ಕೆ. ಹಾಗಾಗಿ ನಾನು ನಾರ್ಮಲಲ್ಲಿ ಯಾವ ಶೇಪಲ್ಲಿ ಆಗ್ತದೆ ಆದಷ್ಟು ಆ ಶೇಪಲ್ಲಿ ಮಾಡ್ತಾ ಇದ್ದೆ. ತುಂಬ ಟೈಮ್ ತಾಗ್ತದೆ ಈ ರೀತಿ ಏನಾದರೂ ಇದು ಮಾಡೋದಾದರೆ. ಇದು ಕ್ವಿಕ್ಕಾಗಿ ಆಗುವ ರೆಸಿಪಿ ಅಂತೂ ಅಲ್ಲ. ಈ ಸಣ್ಣ ಮಕ್ಕಳಿರುವಾಗ ಮನೆಯಲ್ಲಿ ಕಷ್ಟ ಆಗ್ತದೆ, ಒಮ್ಮೆ ಮಗುವನ್ನು ನೋಡಬೇಕು. ನನ್ನ ಅಮ್ಮ ಇದ್ದಾರೆ ಮಗುವನ್ನು ನೋಡ್ಕೊಳ್ಳಿಕ್ಕೆ, ಆದರೂ ಕೂಡ ಅವನು ಕೇಳುವುದಿಲ್ಲ. ಸಣ್ಣ ಮಕ್ಕಳು ಹೆಚ್ಚಾಗಿ ತಾಯಿ ಹತ್ರನೇ ಬರಲಿಕ್ಕೆ ಇಷ್ಟಪಡ್ತಾರಲ್ವ. ಹಾಗೆ ನಾನು ಈ ಸಣ್ಣ ಸ್ಪೂನಿಗೆ ಸ್ವಲ್ಪ ತುಪ್ಪವನ್ನು ತಾಗಿಸ್ಕೊಂಡಿದ್ದೇನೆ. ಆಗ ಸ್ಟಿಕ್ಕಿ ಸ್ಟಿಕ್ಕಿ ಆಗೋದಿಲ್ಲ, ಈಸಿ ಆಗ್ತದೆ ಈ ರೀತಿಯಾಗಿ ಚಾಕ್ಲೇಟ್ ಥರ ಮಾಡಲಿಕ್ಕೆ. ಇದನ್ನು ನಿಮಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟು ಎಷ್ಟು ದಿನ ಇಟ್ಟು ಕೂಡ ತಿನ್ಬೋದು. ತುಂಬ ಚೆನ್ನಾಗಿರ್ತದೆ ಟೇಸ್ಟ್. ಇದು ಕೂಡ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಯಿತು. ತುಂಬ ಚೆನ್ನಾಗ ಚೆನ್ನಾಗಿತ್ತು, ಚೆನ್ನಾಗಿ ಬಂದಿದೆ ನೋಡಿ. ರುಚಿ ರುಚಿಯಾದ chocolate ready. Thank you for watching. Next ವಿಡಿಯೋಂದಿಗೆ ಭೇಟಿಯಾಗೋಣ. ಬಾಯ್.